ಹಾಯ್ ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನೋದು ಎಲ್ಲರ ಕನಸಾಗಿರುತ್ತೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ನಮಗೊಂದು ಸ್ವಂತ ಮನೆ ಇರಬೇಕು, ನಮಗೊಂದು ಸ್ವಂತ ಮನೆ ಇರಬೇಕು ಅಂತೇಳಿ ಕನಸು ಕಾಣ್ತಾ ಇರ್ತೀವಿ. ಅದಕ್ಕೆ ತಕ್ಕಂಥ ಕಷ್ಟ ಕೂಡ ಪಡ್ತಾ ಇರ್ತೀವಿ. ಪ್ರತಿಯೊಬ್ಬರ ಕನಸು ಕೂಡ ನಾವೊಂದು ಸ್ವಂತ ಮನೆ ಕಟ್ಕೋಬೇಕು ಅನ್ನೋದು. ತುಂಬ ಶ್ರೀಮಂತರಿಗೆ ಅದೇನೋ ದೊಡ್ಡ ವಿಷಯ ಅಲ್ಲ, ಇದ್ದಂಥವ್ರಿಗೂ ಕೂಡ ಅದೇನು ದೊಡ್ಡ ವಿಷಯ ಅಲ್ಲ. ಅಪ್ಪ ಅಮ್ಮ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿ ಅವರಿಗೋಸ್ಕರ ಮನೆ ಎಲ್ಲದನ್ನು ಮಾಡೋ ಅಂಥ ಮಕ್ಕಳಿಗೂ ಕೂಡ ಅದೇನಂತ ದೊಡ್ಡ ವಿಷಯ ಅಂತಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸಲ್ಲಿ ಹುಟ್ಟಿದಂಥವ್ರಿಗೆ, ನಮ್ಮಂಥ ಪೂರ್ ಮಿಡ್ಲ್ ಕ್ಲಾಸಲ್ಲಿ ಹಳ್ಳಿಗಾಡಲ್ಲಿ ಹುಟ್ಟಿದಂತಹ ಮಕ್ಕಳಿಗೆ ಒಂದು ಮನೆ ಕಟ್ಟಬೇಕು ಅನ್ನೋದು ಒಂದು ಕನಸು, ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಹಾಗೆ ಕನಸು ಕಂಡಂತಹ ನನ್ನಂಥ ಮಿಡ್ಲ್ ಕ್ಲಾಸ್ ಹೆಣ್ಮಗಳಿಗೆ ಒಂದು ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಈಡೇರಿದ್ದು ಹೇಗೆ ಅಂತ ನೋಡೋದಾದರೆ, ತುಂಬಾ ಫೇಲ್ಯೂರ್ ಆಗಿ ತುಂಬಾ ಕಷ್ಟಗಳನ್ನು ಅನುಭವಿಸಿ ಜೀವನದಲ್ಲಿ ಎಲ್ಲವೂ ಕೂಡ ಅಸಾಧ್ಯ, ನಿನ್ನೇನು ಆಗಲ್ಲ ಅಂದ್ಕೊಂಡು ಟೈಮಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಂತಹ ಹೆಣ್ಮಗಳು. ಈಗ ಏನು ಬಂದರೂ ಕೂಡ ನೋಡ್ಕೊಳ್ಳೋಣ ಅನ್ನೋ ಒಂದು ಲೆವೆಲ್ಲಿಗೆ ಬೆಳೆದಿರುವಂತಹ ಹೆಣ್ಮಗಳು. ಕಷ್ಟಗಳನ್ನೇ ನೋಡಿದಂತಹ ನನಗೆ ಎಲ್ಲೋ ಆತ್ಮವಿಶ್ವಾಸ, ನನ್ನಲ್ಲಿರುವಂತಹ ಒಂದು ಧೈರ್ಯ, ಇಲ್ಲ ಜೀವನದಲ್ಲಿ ಎಲ್ಲವನ್ನೂ ಮಾಡ್ಬೋದು, ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋ ಒಂದು ಧೈರ್ಯ ಕೊಟ್ಟಿದ್ದೆ ಈ ಮನೆ ಕಟ್ಟುವಾಗ. ತುಂಬಾ ಲೋನ್ಸ್ ಮಾಡಿ, ಬ್ಯಾಂಕ್ ಲೋನ್ ತಗೊಂಡು, ಜನಗಳ ಹತ್ರ ಎಲ್ಲ ಆಯಿತಾ ಇಂಟ್ರೆಸ್ಟಿಗೆ ದುಡ್ಡು ತೊಗೊಂಡು ತುಂಬಾ ಕಷ್ಟದಿಂದ ಕಟ್ಟಿದಂತಹ ಮನೆ ಇದು. ನನಗೆ ತುಂಬಾ ಇಷ್ಟವಾದಂತಹ ಮನೆ, ನನ್ನ ಹಾರ್ಟಿಗೆ ಹತ್ರವಾಗಿರುವಂತಹ ಮನೆ. ಯಾವಾಗಲೂ ಕೂಡ ಈ ಮನೆ ನೋಡಿದಾಗ ನನಗನ್ಸೋದೇನು ಗೊತ್ತಾ, ನಾನು ಏನೋ ಮಾಡಿದ್ದೀನಿ, ಓಕೆ, ನಾನು ಕಷ್ಟಪಟ್ಟು ಮಾಡಿದ್ದೀನಿ ಅನ್ನೋ ಒಂದು ಯಾವಾಗಲೂ ನಂಬಿಕೆ ಈ ಮನೆ ಕೊಡ್ತಾ ಇರುತ್ತೆ ನನಗೆ. ಜೀವನದಲ್ಲಿ ಏಳು ಬೀಳುಗಳನ್ನು ನೋಡಿರುವಂತಹ ನನಗೆ ಇಷ್ಟೊಂದು ಧೈರ್ಯ ಬರಲು ಈ ಮನೆ ಕೂಡ ಕಾರಣ ಅಂತೀನಿ. ಯಾಕೆಂದರೆ ನನ್ನ ವಯಸ್ಸಿಗೆ ಮೀರಿದ ಒಂದು ಸಾಧನೆ ಅಂತ ಕೂಡ ಅಂತೀನಿ ನಾನು. ಏಕೆ ಅಂತಂದರೆ ನಾವೆಲ್ಲ ತುಂಬಾ ಬಡತನದಿಂದ ಬಂದಂಥವ್ರು, ನಮಗೆ ಸಾವಿರಗಳನ್ನೇ ನೋಡಿದಂಥ ನೋಡೋದೇ ತುಂಬ ಕಷ್ಟ ಆಗಿತ್ತು. ಆದರೆ ಲಕ್ಷಗಳನ್ನು ನೋಡೋ ಹಾಗೆ ಮಾಡಿದ್ದು ಈ ಮನೆ. ತುಂಬಾ ಖುಷಿ ಇದೆ. ಕಷ್ಟಗಳನ್ನು ಕೂಡ ಆಯಿತಾ ಹೇಗೆ ನಾವು ಅದರಿಂದ ಆಚೆ ಬರ್ಬೋದು ಅಂತ ನನಗೆ ಕಲಿಸಿದ್ದು ಈ ಮನೆ. ಯಾಕೆ ಅಂತಂದರೆ ಈ ಮನೆ ಕಟ್ಟುವಾಗ ನನಗಷ್ಟು ಧೈರ್ಯ ಇರಲಿಲ್ಲ. ಈ ಮನೆ ಕಟ್ಟಿದ ಮೇಲೆ ನನಗೊಂದು ಧೈರ್ಯ ಬಂತು. ಏನಪ್ಪ ಆ ಧೈರ್ಯ ಅಂತಂದರೆ, ಫೈನಾನ್ಷಿಯಲಿ ಆಗಿ ಕೆಲವೊಮ್ಮೆ ಆಯಿತಾ ನಾವು ಕೆಳಗಡೆ ಬಿದ್ದಾಗ ನಮ್ಮನ್ನು ಆಯಿತಾ ತುಂಬಾ ದೃಢವಾಗಿ ಮಾಡಬೇಕು ಅಂತಂದರೆ ನಮ್ಮ ಹತ್ರ ಏನಾದರೂ ಒಂದು ಸೋರ್ಸ್ ಇರಬೇಕು, ಏನಾದರೂ ಒಂದು ಪ್ರಾಪರ್ಟೀಸ್ ಇರಬೇಕು. ಆಗ ಸ್ವಲ್ಪ ನಾವು ಧೈರ್ಯವಾಗಿರ್ತೀವಿ. ಏಕೆ ಅಂತಂದರೆ ಸಾಲಗಳು ತೀರಿಸೋದು ಅಷ್ಟು ಈಸಿ ಏನಲ್ಲ, ತುಂಬಾ ಕಷ್ಟ ಇದೆ. ನಿನ್ನ ಹತ್ರ ಅದಕ್ಕೆ ತಕ್ಕಂಥ ಪ್ರಾಪರ್ಟಿಗಳಿದ್ದಾಗ ನಿನಗೆ ಭಯ ಇರಲ್ಲ, ಅದಕ್ಕೆ ತಕ್ಕಂಥ ಪ್ರಾಪರ್ಟಿ ಇಲ್ಲ ಅಂತಂದಾಗ ತುಂಬಾ ಭಯ ಇರುತ್ತೆ. ಹಾಗಾಗಿ ನನಗೆ ಆಯಿತಾ ಒಂದು ಧೈರ್ಯವನ್ನು ಕೊಟ್ಟಂತಹ ನನ್ನ ಸ್ವಂತ ಮನೆ, ನನಗೆ ತುಂಬಾ ಸಂತೋಷ ಕೊಟ್ಟಂತಹ ಮನೆ, ಸುಖ ದುಃಖ ಎಲ್ಲವನ್ನು ಆಯಿತಾ ಈ ಮನೇಲಿ ನಾನು ನೋಡಿದ್ದೀನಿ. ಈಗಲೂ ಕೂಡ ಈ ಮನೇಲಿರುವ ದಿನವೆಲ್ಲ ನಾನು ತುಂಬಾ ಹ್ಯಾಪಿಯಾಗಿರ್ತೀನಿ. ತುಂಬಾ ಹ್ಯಾಪಿನೆಸ್ ಕೊಟ್ಟಂಥ ಮನೆ ಇದು. ಪ್ರತಿದಿನ ಪ್ರತಿ ಕ್ಷಣ ಈ ಮನೇಲಿರುವಾಗ ಏನೋ ಒಂದು ಹ್ಯಾಪಿನೆಸ್ಸು, ಏನೋ ಒಂದು ತುಂಬಾ ಹ್ಯಾಪಿಯಾಗಿ ಕಳೀತಾ ಇರ್ತೀನಿ. ಈ ವಿಡಿಯೋ ತುಂಬ ದಿನದಿಂದ ಇತ್ತು ನನ್ನ ಹತ್ರ, ಹಾಕಬೇಕು ಅಂತ ಅನ್ನಿಸ್ತು, ಹಾಕಿದ್ದೀನಿ.